మార్షల్ కూడా పోలీస్ ఎలా స్వల్ప హివ పో నిమిషా హిందే రెండు నిమిషాలు మార్షల్ పోలీసు జన కాండి ఎలా కాండి ఫస్ట్ ಸ್ವಲ್ಪ ಗಲಾಟೆ ನಿಲ್ಲಿಸಬೇಕು ನೋಡಿ ಒಂದು ಯಾವ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಬಂದು ನಿಮ್ ಗ್ರೀವೆನ್ಸಸ್ ಯಾರು ಹೇಳ್ಕೊಬಾರ್ದು ಆಫಿಷಿಯಲ್ ಆಗಿ ಪಾರ್ಟಿ ಕಾರ್ಯಕರ್ತರು ಯಾರು ಈ ಸ್ಟೇಜ್ ಮೇಲೆ ಬಂದು ನಿಮ್ಮ ಗ್ರೀವೆನ್ಸಸ್ ಹೇಳ್ಕೊಳಂಗಿಲ್ಲ ನಿಮ್ಗೆಲ್ಲ ಬೇರೆ ಭೇಟಿ ಮಾಡಕ್ ಅವಕಾಶ ಇದೆ ಸಾರ್ವಜನಿಕರು ಏ ಸಾರ್ವಜಕರು ಪ್ರೆಸಿಡೆಂಟ್ ಅಸೋಸಿಯೇಷನ್ ಅವರು ಎಲ್ಲ ಏನೇನು ಅವರು ಏನೇನು ಕೆಲವರು ಅರ್ಜಿಗಳು ತಂದಿರ್ತಾರೆ ಬರ್ಸ್ಬೇಕು ಫಸ್ಟ್ ನಿಮ್ಮ ಹೆಸರು ನಿಮ್ಮ ಫೋನ್ ನಂಬರು ಯಜಮಾನ್ಯ ಬಿಡಿಯೋ ನಿಮಿಷ ನಿಮ್ಮ ಹೆಸರು ನಿಮ್ಮ ಫೋನ್ ನಂಬರು ಸ್ವಲ್ಪ ಹಿಂದಕ್ಕೆ ಬನ್ನಿ ಹಿಂದಕ್ಕೆ ಬನ್ನಿ ಹಿಂದಕ್ಕೆ ಬನ್ನಿ ಹಿಂದೆ ಬಾ ಗೌರವ ಹಿಂದಕ್ಕೆ ಬನ್ನಿ ನಾವು ಎಲ್ಲ ಯಾರು ಇದಕ್ಕೆ ಬರಬೇಕು ಒಂದು ನಿಮ್ದು ಏನೇನು ಗ್ರೀವಿನ್ಸಸ್ ಭಾಷಣ ಮಾಡಕ್ ಹೋಗ್ಬೇಡಿ ಎಷ್ಟು ವಿಚಾರ ಇದೆ ಯಾವ ಏರಿಯಾ ಏನ್ ಪ್ರಾಬ್ಲಮ್ ಅಷ್ಟು ಮಾತ್ರ ನೀವು ತಿಳಿಸಿ ಪ್ರತಿಯೊಂದನ್ನು ಕೂಡ ಒಂದು ವಿಡಿಯೋ ರೆಕಾರ್ಡ್ ಮಾಡ್ತಾ ಇರ್ತಾರೆ ಎರಡನೇದು ಇಲ್ಲಿ ಯಾರು ಭೇಟಿ ಮಾಡಕ್ಕೆ ಅವಕಾಶ ಇಲ್ಲ ಒನ್ ಫೈವ್ ಡಬಲ್ ತ್ರೀ ನಂಬರ್ ಸುಮ್ಮನೆ ನೋಟ್ ಮಾಡ್ಕೊಡಿ ಒನ್ ಫೈವ್ ಡಬಲ್ ತ್ರೀ ಆ ನಂಬರ್ಗೆ ನೀವು ಯಾರು ಬೇಕಾದ್ರೂ ಫೋನ್ ಮಾಡಿ ಇವತ್ತು ಬಂದಿದ್ದೆ ನಾನು ಭೇಟಿ ಮಾಡೋಕ್ಕಾಗಿಲ್ಲ ಆಗಿಲ್ಲ ಅಂತ ಹೇಳಿ ನಿಮ್ಮ ವಿಚಾರ ಹೇಳಿದ್ರೆ ಮತ್ತೆ ನಿಮ್ಮ ಹತ್ರ ಏನ್ ಬೇಕೋ ತಿಳ್ಕೊಂಡು ಮಾತಾಡ್ತಾರೆ ಕಾರ್ಯಕರ್ತರಿಗೆ ಜಾಗ ಟೈಮ್ ಉಳಿದ್ರೆ ಒಂದ್ ಎರಡು ಗಂಟೆ ನಾನು ಕೂತ್ಕೊಳ್ತೀನಿ ಎಲ್ಲರೂ ನಿಮ್ಮ ಗ್ರೀವಿನ್ಸಸ್ ಹೇಳಿ ಒಂದ್ ಗಂಟೆ ವಾಕ್ ಮಾಡಬೇಕು ಅಂತಿದ್ದೆ ವಾಕಿಂಗ್ ಟೈಮ್ ಇಲ್ಲ ಇಲ್ಲಿ ಚಿಕ್ಕ ಗ್ರೌಂಡ್ ಇದು ಪರವಾಗಿಲ್ಲ ಜನ ಬಹಳ ಜನ ಎಲ್ಲಾ ಲೇಔಟ್ ಎಲ್ಲ ಸುಮಾರು ಹೆಚ್ಚು ಕಮ್ಮಿ ಅಕ್ಕಪಕ್ಕದವರೆಲ್ಲ ಬಂದಿದ್ದೀರಿ ಬಹಳ ಸಂತೋಷ ನೀವು ನಿಮ್ ಪ್ರಾಬ್ಲಮ್ ಏನಿದೆ ಅಡಿ ಏನ್ ಏನ್